ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ ಆರ್ ಕೆ ಟಿ ವಿ. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಾನೀಗ ಭಟ್ಕಳದ ಪ್ರಸಿದ್ಧ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿದ್ದೇನೆ. ಕಾರಣ, ಇಂದಿನಿಂದ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶನಿವಾರದ ತನಕ ಇಲ್ಲಿ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಆವರಣದಲ್ಲಿ ವಾಲ್ಮೀಕಿ ರಾಮಾಯಣದ ಪ್ರವಚನ ಕಾರ್ಯಕ್ರಮ, ಅದರ ಸಂದೇಶ ಪ್ರವಚನ ಕಾರ್ಯಕ್ರಮವನ್ನು ಶ್ರೀಹರಿ ಆಚಾರ್ಯರವರು ನಡೆಸಿಕೊಡ್ತಾರೆ. ಈ ಕಾರ್ಯಕ್ರಮ ಐದು ದಿನಗಳ ಕಾರ್ಯಕ್ರಮ ಇರ್ತದೆ. ಹಾಗಾಗಿ ಭಟ್ಕಳದ ಸಮಸ್ತ ಹಿಂದೂ ಬಾಂಧವರು ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಶ್ರೀಹರಿ ಆಚಾರ್ಯರವರು ತಮ್ಮ ಅಭಿಪ್ರಾಯವನ್ನು ಈ ಕಾರ್ಯಕ್ರಮದ ವಿಚಾರವಾಗಿ ತಿಳಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಭಟ್ಕಳದ ಆಂಜನೇಯನ ದೇವಸ್ಥಾನದಲ್ಲಿ ಎಲ್ಲ ಸದ್ಭಕ್ತರ ಒಂದು ಅಭಿಲಾಷೆಯಂತೆ ನಮಗೆಲ್ಲರಿಗೂ ತಿಳಿದಂತೆ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತೀಕದ ಪ್ರತಿಷ್ಠಾಪನೆ ಈಗಾಗಲೇ ಆಗಿದ್ದರ ನಿಮಿತ್ತವಾಗಿ ಶ್ರೀರಾಮನಲ್ಲಿ ವಿಶೇಷವಾದ ಭಕ್ತಿ ಜಾಗೃತಿಯಾಗಿದೆ. ರಾಮ ಎಲ್ಲ ಆಧ್ಯಾತ್ಮಿಕ ಭಕ್ತರ ಹೃದಯ ಸಿಂಹಾಸನವನ್ನು ಅಲಂಕರಿಸಿದಂತಹ ಜಗತ್ತಿನ ಒಡೆಯನಾದ ಶ್ರೀಹರಿ ಶ್ರೀ ಮಹಾವಿಷ್ಣುವಿನ ಅವತಾರ.
ಅವನಿಂದ ಕಲಿಬೇಕಾದದ್ದು ಇದೆ, ಅವನ ಅನುಗ್ರಹಕ್ಕೆ ಪಾತ್ರರಾಗಬೇಕಾದದ್ದು ಇದೆ. ಅವನ ಬಗ್ಗೆ ತಿಳಿದು ಅವನಂತೆ ನಾವು ನಡೆದು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ರಾಮಾಯಣದ ಪ್ರವಚನವನ್ನು ಏರ್ಪಾಟು ಮಾಡಲಾಗಿದೆ. ಐದು ದಿನಗಳ ಕಾಲ ಎಲ್ಲ ಭಗವದ್ಭಕ್ತರು ಈ ರಾಮಾಯಣದ ಪ್ರವಚನದಲ್ಲಿ ಭಾಗವಹಿಸಿ ಅದನ್ನು ಕೇಳಿ ಶ್ರವಣ ಮಾಡಿ ರಾಮನ ಮೌಲ್ಯಗಳನ್ನು, ರಾಮ ನಡೆದು ತೋರಿಸಿದ ನಡೆಯನ್ನು ನಮ್ಮ ಜೀವನದಲ್ಲಿಯೂ ಕೂಡ ಅಳವಡಿಸಿಕೊಂಡು ನಾವು ಅವನಂತೆ ಬಾಳಿ ಬದುಕಿ ಅವನ ಬಳಿಗೆ ಹೋಗುವಂಥ ಒಂದು ಪ್ರಯತ್ನ, ಅವನ ಅನುಗ್ರಹವನ್ನು ಪಡೆಯುವಂಥ ಒಂದು ಪ್ರಯತ್ನ ನೆರವೇರ್ ನೆರ್ತಾ ನಡೀತಾ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ಮೂಲಕ ಈ ಚಾನಲ್ಲಿನ ಮೂಲಕವಾಗಿ ತಮ್ಮನ್ನೆಲ್ಲ ಕೇಳ್ತಾ ಇದ್ದೇವೆ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.